ಇವತ್ತಿನ ಕಾರ್ಯಕ್ರಮದ ಹೋಸ್ಟ್ ಇಬ್ರಾಹಿಂ ಸರ್ ಗಡಿಯಾರ್ ಅವರು.
It is a proud moment actually. One, one of the young and energetic uh, man, Ahmad Mudassir, become Canara Chamber of Commerce and Industries President. Uh, really, it is very proud moment for us, all of our family. I thought to keep one felicitation, and uh, within two days I have arranged all people, whoever I invited, all Mangalore's V I P people came and attended this grand function. I am very thankful.
Mudassir ಅವರು Canara Chamber of Commerce and Industry ಇದರ ಅಧ್ಯಕ್ಷರಾಗುವುದು ಅಂತ ಹೇಳಿದ್ರೆ ಹೆಮ್ಮೆಯ ವಿಚಾರ, ಒಂದು ಅಭಿಮಾನ. ಅತ್ಯಂತ ಕಿರು ಪ್ರಾಯದಲ್ಲಿ ದೊಡ್ಡ ಸಂಸ್ಥೆ, ಇಡೀ karnataka ದ ಇತಿಹಾಸದಲ್ಲಿ ಒಂದು ಅತ್ಯಂತ ಒಂದು ಬಲಿಷ್ಠವಾದಂತಹ ಈ ಒಂದು ಕೆ ಸಿ ಸಿ ಏನಿದೆ ಅದರ ಅಧ್ಯಕ್ಷರಾಗಿ ನಮ್ಮ ಮುಂದೆ ಈ ಒಂದು ಹುದ್ದೆಯನ್ನು ಅಲಂಕರಿಸಿದವರು ಅಹಮದ್ ಮುದಸ್ಸಿರ್ ಅವರು. ಅವರ ತಂದೆ ಪಿ ಬಿ ಅಬ್ದುಲ್ ಹಮೀದ್ ಅವರು, ಅವರು ಕೂಡ ಕೆ ಸಿ ಸಿ ಐ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ತಂದೆಯ ಹಾದಿಯಲ್ಲಿ ಸಾಗಿದ ಮಗ ಇವತ್ತು ತನ್ನ ಕಿರು ವಯಸ್ಸಿನಲ್ಲಿ ಇಷ್ಟು ದೊಡ್ಡ ಒಂದು ಸಂಸ್ಥೆಯ ಅಧ್ಯಕ್ಷರಾಗತಕ್ಕಂತ ಒಂದು ಭಾಗ್ಯ ಅವರಿಗೆ ದೊರಕಿದೆ. ಪ್ರತಿಷ್ಠಿತ ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್ ಇದರ ಚೇರ್ಮನ್, ಕೊಡುಗೈ ದಾನಿ, ಶಿಕ್ಷಣ ಪ್ರೇಮಿ, ಎಲ್ಲರನ್ನೂ ಕೂಡ ತನ್ನ ಮುಗುಳ್ನಗೆಯೊಂದಿಗೆ ಸ್ವಾಗತಿಸುವ, ಅಪ್ಪಿಕೊಳ್ಳುವ, ಒಪ್ಪಿಕೊಳ್ಳುವ ಗುಣ ಇರುವ ನಮ್ಮ ಇಬ್ರಾಹಿಂ ಗಡಿಯಾರ್ ಅವರು. ಇವರು ತನ್ನ ಆಪ್ತ ವಲಯದ, ನಾವು ನಿಯರೆಸ್ಟ್ ಅಂಡ್ ಡಿಯರೆಸ್ಟ್ ಅಂತ ಹೇಳ್ತೇವೆ, ಆಪ್ತ ವಲಯದ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಆಹ್ವಾನಿಸಿದ್ದಾರೆ. ನಮ್ಮ ಇಬ್ರಾಹಿಂ ಸರ್ ಅವರು ಆಹ್ವಾನಿಸಿದವರು ಎಲ್ಲರೂ ಕೂಡ ಅವರ ಹಿಂದೆ ಇರ್ತಕ್ಕಂಥ ನಾಯಕರು ನಮ್ಮ ಜೊತೆ ಇದ್ದಾರೆ. ಸಾಮಾಜಿಕ ನಾಯಕರಿದ್ದಾರೆ, ರಾಜಕೀಯ ನಾಯಕರಿದ್ದಾರೆ, ಶೈಕ್ಷಣಿಕ ನಾಯಕರಿದ್ದಾರೆ, ಔದ್ಯಮಿಕ ಔದ್ಯೋಗಿಕ ನಾಯಕರಿದ್ದಾರೆ, ಸಂಘ ಸಂಸ್ಥೆಗಳ ಮುಖ್ಯಸ್ಥರಿದ್ದಾರೆ.
ورحمة الله وبركاته. أعوذ بالله من الشيطان الرجيم. بسم الله الرحمن الرحيم.
ನನಗೆ ಎಷ್ಟೋ ಕೆನರಾ ಚೇಂಬರ್ ಪ್ರೆಸಿಡೆಂಟ್ ಆಗಿರುವವರು, ಆದರೆ ಈ ಈ ಏಜಲ್ಲಿ ಯಾರು ಸಹ ಆಗಲಿ ಎಂದು ನಾನು ನೆನೆಸ್ತೇನೆ. ಈಗ ಇವರಿಗೆ ಒಂದು ಅವಧಿ ಸಿಕ್ಕಿದೆ, ಒಳ್ಳೆಯ ಅವಧಿ. ಈಗ ಎಲ್ಲ ಇಲ್ಲಿ I T ಕಂಪನಿಯಲ್ಲಿ ಮಂಗಳೂರಿಗೆ ಬರ್ತಾ ಉಂಟು. ಈಗ ಮೂರುವರೆ ಎಕರೆ ಜಾಗ ಸ್ಯಾಂಕ್ಷನ್ ಆಗಿದೆ, ಅದಕ್ಕೆ ಬಿಲ್ಡಿಂಗ್ ಕಟ್ಟಲಿಕ್ಕೆ ಸಹ ಎಲ್ಲ ರೆಡಿಯಾಗಿದೆ. ಹಾಗಾಗಿ ಈ ಅವಧಿಯಲ್ಲಿ ಇವರ ಒಂದು ವರ್ಷದಲ್ಲಿ ಇವರನ್ನು ಮಾಡಿ ಆ ಬಿಲ್ಡಿಂಗ್ ಮಾಡಿ ಇಲ್ಲಿಗೆ ಮಂಗಳೂರಿಗೆ ತುಂಬ I T ಕಂಪನಿಯನ್ನು ತರಬೇಕಂತ ನಾನು ಅವ್ರ ಹತ್ರ ಕೇಳಿಕೊಳ್ತಾ ಇದ್ದೇನೆ. ಈ ಕಾರ್ಯಕ್ರಮವನ್ನು ಅರೇಂಜ್ ಮಾಡಿ ನಮ್ಮ ಮಿತ್ರ ಇಬ್ರಾಹಿಂ ಗಡಿಯಾರ್ ಒಂದು ಎರಡು ದಿವಸದಲ್ಲಿ ಇಷ್ಟು ಜನರನ್ನು ಕರೆದ್ರು, ಬೇಕಾದದ್ದು ಅರೇಂಜ್ಮೆಂಟ್ ಮಾಡಿದ್ರು, ಇಲ್ಲಿ ಬಂದು ಹಾಲ್ ಬುಕ್ ಮಾಡಿದ್ರು, ಎಲ್ಲ ಅವರು ಮಾಡಿದ್ದಾರೆ. ಅವರು ತುಂಬ ಆ್ಯಕ್ಟಿವ್, ಅವರ ಪ್ರಾಯ ಆಗಿರ್ಬೋದು, ಆದರೆ ಸಹ ಅವರು ತುಂಬ ಆ್ಯಕ್ಟಿವ್ ಇದ್ದಾರೆ.
Uh, Mudassir, M B Mudassir, uh, our uh, B B Mu- uh, B Mudassir has become the Canara Chamber President. I was uh, so happy when uh, we got in the news, and after our uh, beloved good friend Gadiyar sir told me he's a part of our family. So respected uh, Samar sir, Moideen Baba sir, Haider sir, Gadiyar sir, and all the respected senior members of my brother's friends, father's friends, and family members of P B family.
As uh, I said, this is a on-site of the government also. You heard about what things are going to come in Dakshina Kannada from tourism to I T park. And very soon by December, November, you'll be getting a good industry ministry for this district also by, inshallah, by, Jan- by December. So you'll have a good combination for challenging for Mudassir to be a right time on the right person on the chair. And as a community member also, I'm so proud you have become a member at this young age. As all the back history of this chamber, who was there and who was not there, already S M R sir has told in the speech. So nothing much to tell about that. And it's purely a family get together, and all, all have come together on the effort of Ga- Gadiyar and P B family. And thank you and congratulations. We are always with you, Mudassir. And congratulations and uh, welcome to all the members of uh, Canara Chambers also. Thank you, thank you one and all.
ಮುದಸ್ಸರ್ರವರಿಗೆ ಸನ್ಮಾನ ಮಾಡುವಂತಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ಮತ್ತು ಅವರು ಆಯ್ಕೆಯಾಗಿ ಅಲ್ಲಾಹುವಿನ ಅನುಗ್ರಹದಿಂದ ಈ ಅವಧಿಯಲ್ಲಿ ಅವರು ಯಶಸ್ವಿಯಾಗಿ ಅದನ್ನು ಮುನ್ನಡೆಸಿ ದುವಾವನ್ನು ಇಲ್ಲಿ ಸೇರಿರುವಂಥವರು ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಜನರ ದುವಾಶೀರ್ವಾದದೊಂದಿಗೆ ಯಶಸ್ವಿಯಾಗಿ ಮುನ್ನಡೆಯಲಿ ಅಂತ ಹೇಳುವಂತಹ ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ಮಾಡಿ, ಅಧಿಕಾರ ಬಂದಂತಹ ಸಂದರ್ಭದಲ್ಲಿ ಅಧಿಕಾರ ಪ್ರತಿಯೊಬ್ಬರಿಗೂ ಅಲ್ಲಾಹುವಿನ ಅನುಗ್ರಹದ ಮೂಲಕ ಯಾರಿಗಾದರೂ ಬರ್ತದೆ. ಅದನ್ನು ಇತರರಿಗೆ ಸಮರ್ಪಣೆ ಮಾಡುವಂತಹ ಮನೋಭಾವನೆಯನ್ನು ಇಟ್ಟುಕೊಂಡು ತಮಗೆ ಯಶಸ್ವಿಯಾಗಲಿ ಅಂತ ಹೇಳುವಂತಹ ಮಾತನ್ನು ಹೃದಯ ತುಂಬಿದ ಈ ಸಭೆಯಲ್ಲಿ ನಿಮಗೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಮುದಸ್ಸರ ಬಗ್ಗೆ ಅಭಿಮಾನ ತುಂಬಾ ನಮಗೆ ಬರ್ತದೆ. ಇದೊಂದು ಸಮುದಾಯದ ಕೊಡುಗೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಬಯಸ್ತೇನೆ. ಅದೇ ರೀತಿ ಇವತ್ತು ಇಬ್ರಾಹಿಂ ಗಡಿಯಾರ್ ಅವರು ಬಹಳ ಕಷ್ಟಪಟ್ಟು ಈ ಊರಿಂದ ಹೋಗಿ ದುಬೈಯನ್ನು ತಲುಪಿ ದುಬೈಯಿಂದ ಇಷ್ಟೊಂದು ದೊಡ್ಡ ಕೀರ್ತಿವಂತರಾಗಿ ಒಂದು ಗಡಿಯಾರ್ ಎಂಬ ಆ ಜಾಗವನ್ನು ಇಡೀ ದೇಶಕ್ಕೆ ಮಾತ್ರವಲ್ಲ ಲೋಕಕ್ಕೆ ಕಾಣಿಸಿಕೊಳ್ಳುವಂತ ಒಂದು ಹೆಸರನ್ನು ಇಟ್ಟುಕೊಂಡು ಮುಸ್ಲಿಂ ಸಮುದಾಯಕ್ಕೆ ಒಂದು ಯಾವುದೇ ಒಬ್ಬ ವ್ಯಕ್ತಿ ಏನೇ ಒಂದು ಇಂಥ ಜಾಗಕ್ಕೆ ಬಂದಾಗ ಇದು ಸಮುದಾಯಕ್ಕಾಗಿ ನನಗೆ ಸಿಕ್ಕಿದೆ ಎಂಬುದನ್ನು ತಿಳಿದುಕೊಂಡಾಗ ಖಂಡಿತ ಅದು ಅಂತ್ಯದವರೆಗೂ ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಹೋಗ್ತದೆ.
ಸನ್ಮಾನಿತರು ಪಿ ಬಿ ಅಹ್ಮದ್ ಮುದಸ್ಸಿರ್ ಅವರು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರತಿಷ್ಠಿತ Canara Chamber of Commerce and Industry ಇದರ ಅಧ್ಯಕ್ಷರಾಗಿ ಈಗಾಗಲೇ ಆಯ್ಕೆಯಾಗಿದ್ದಾರೆ. ತಮಗೆಲ್ಲ ಗೊತ್ತಿದೆ, Canara Chamber of Commerce and Industry ಇದು ಸಾವಿರದ ಒಂಬೈನೂರ ನಲವತ್ತರಲ್ಲಿ ಪ್ರಾರಂಭ ಆಗುತ್ತೆ. ಡಿಸೆಂಬರ್ ಇಪ್ಪತ್ತು ಸಾವಿರದ ಒಂಬೈನೂರ ನಲವತ್ತು. ಆ ಕಾಲಕ್ಕೆ ಯಾರ್ಯಾರು ಏನೆಲ್ಲ ಸಪೋರ್ಟ್ ಮಾಡಿದ್ದಾರೆ ಎಂಬುದನ್ನು ರಶೀದ್ ಹಾಜಿಯವರು ನಮ್ಮ ಮುಂದೆ ಇಟ್ಟಿದ್ದಾರೆ. ಬಹುಶಃ ಕೆ ಸಿ ಸಿಯಲ್ಲಿ ಸಾಧಾರಣ ಸಾವಿರದ ಇನ್ನೂರು ಸದಸ್ಯರಿದ್ದಾರೆ.
ಇವತ್ತು ಉದ್ಯಮಕ್ಕೆ ಬಹಳಷ್ಟು ಮಹತ್ವವನ್ನು ಕೊಟ್ಟುಕೊಂಡು ಸರ್ಕಾರ ಮತ್ತು ಬಿಸ್ನೆಸ್ ಮ್ಯಾನ್ಗಳ ಮಧ್ಯೆ ಒಂದು ಕೊಂಡಿಯಾಗಿ, ಒಂದು ಬ್ರಿಡ್ಜ್ ಆಗಿ ಕೆಲಸವನ್ನು ಮಾಡ್ತಾ ಇದೆ. ಅನೇಕ ಸೆಮಿನಾರ್ಗಳನ್ನು ಹಮ್ಮಿಕೊಳ್ತಾ ಇದೆ, ಅನೇಕ ತರಬೇತಿ ಶಿಬಿರಗಳನ್ನು ಕೂಡ ಆಯೋಜನೆ ಮಾಡ್ತಾ ಇದೆ. ಹಾಗೆ ಬಿಸ್ನೆಸ್ ಮ್ಯಾನ್ಗೆ ಬೇಕಾದಂಥ ಕಾನ್ಫಿಡೆನ್ಸ್, ಟ್ರೈನಿಂಗ್, ಹಾಗೆ ಅವರಿಗೆ ಬೇಕಾದಂಥ ಎಲ್ಲ ರೀತಿಯ ಸಪೋರ್ಟನ್ನು ಕೊಡ್ತಕ್ಕಂತಹ ಒಂದು ಮಹತ್ತರವಾದಂಥ ಪಾತ್ರ ಇವತ್ತು ಕೆ ಸಿ ಸಿ ಐ ಮಾಡ್ತಾ ಇದೆ. ಅಂತಹ ಕೆ ಸಿ ಸಿ ಐಯ ಒಬ್ಬ ಯಂಗ್, ಅತ್ಯಂತ ಕಿರಿ ಪ್ರಾಯದ ಅಧ್ಯಕ್ಷರಾಗಿ ನಮ್ಮ ಮುದಸ್ಸಿರ್ ಅವರು ನೇಮಕ ಆಗಿರುವುದು ನಮಗೆ ತುಂಬ ಸಂತೋಷ. ಒಂದು ಜೋರು ಚಪ್ಪಾಳೆಯೊಂದಿಗೆ ನಾವು ಅವರನ್ನು ಅಭಿನಂದಿಸುವ. ಈ ಮೊಹಮ್ಮದ್ ಅಹ್ಮದ್ ಮುದಸ್ಸಿರ್ ಅವರ ತಂದೆ P B Abdul Hameed. P B Abdul Hameed ಅವರ ಅವರು ಪಿ ಬಿ ಹುಸೈನ್ ಕುಂಜಿ ಮತ್ತು ಸಿ ಆಸ್ಯಮ್ಮ ದಂಪತಿಯ ಸುಪುತ್ರ. ಹಾಗೆ ಅವರ ತಾಯಿ ಎಂ ಕೆ ಸಾಯಿರಾ ಬಾನು ಹಮೀದ್ ಅವರು ಎಂ ಕೆ ಮೊಹಮ್ಮದ್ ಕುಂಜಿ ಮತ್ತು ಸಿ ಟಿ ಜಮೀಲಾ ಅವರ ಸುಪುತ್ರಿ. ಹಾಗೆ ನಮ್ಮ ಮುದಸ್ಸಿರ್ ಅವರ ಶ್ರೀಮತಿಯವರು, ಅವರ ಅರ್ಧಾಂಗಿ Reem Zulekha, daughter of Ahmed Attavar and Maimuna. She is the managing partner at Atsim Food Company. ಮಾಷಾ ಅಲ್ಲಾ, ನಾನು ಅವರಲ್ಲಿ ಮಾತಾಡಿದೆ. ಅವರು ಕೂಡ ಒಂದು ಬಿಸ್ನೆಸ್ ವುಮನ್, ಯಂಗ್ ಎಂಟರ್ಪ್ರೆನ್ಯೂರ್ ಹಾಗೆ ಇವತ್ತು ಕೆಲಸವನ್ನು, ಸೇವೆಯನ್ನು ಮಾಡ್ತಾ ಇದ್ದಾರೆ, ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಆ ಮೂಲಕ ಮಹಿಳೆಯರು ಕೂಡ ಇವತ್ತು ಬಿಸ್ನೆಸ್ ಮಾಡಬಹುದು ಅಂತೇಳಿ ಅವರು ನಿರೂಪಿಸಿದ್ದಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಪ್ರೀತಿಯ ಮಡದಿ ಖತೀಜಾ ರಲಿಯಲ್ಲಾಹು ಅನ್ಹಾ ಅವತ್ತು ಮಕ್ಕಾದಲ್ಲಿ ಅತ್ಯಂತ ದೊಡ್ಡ ಉದ್ಯಮಿಯಾಗಿದ್ದರು, ಬಿಸ್ನೆಸ್ ವುಮನ್ ಆಗಿದ್ದರು, ರಫ್ತು ಕೂಡ ಮಾಡ್ತಾ ಇದ್ರು. ಅಷ್ಟು ದೊಡ್ಡ ಏನು ಜವಾಬ್ದಾರಿಯನ್ನು ಅವರು ನಿಭಾಯಿಸ್ತಾ ಇದ್ರು. ಹಾಗೆ ಮುದಸ್ಸಿರ್ ಅವರ ಶ್ರೀಮತಿಯವರು ಕೂಡ ಉದ್ಯಮಿ ಅಂತ ಹೇಳುವಂಥದ್ದು ಅವರಿಗೆ ಒಂದು ಆನೆ ಬಲ ಇದ್ದ ಹಾಗೆ ಅಲ್ವಾ? ಎಸ್. ಹೀಗೆ ಹೀಗೆ ಅವರಿಗಿಬ್ಬರು ಮೂವರು ಹೆಣ್ಣು ಮಕ್ಕಳ ತಂದೆ. ಅವರೇ ಸಿಮ್ರಾ ಸಾಯಿರಾ, ಸೋಬಿಯಾ ಮೈಮುನಾ ಮತ್ತು ಫಾತಿಮಾ ದಾನಿಯಾ. ಮೂವರು ಮಕ್ಕಳು ಕೂಡ ಇವತ್ತು ಬಂದಿದ್ದಾರೆ. ಕುಟುಂಬ ಸಮೇತ ಅವರ ಇಡೀ ಕುಟುಂಬ ನಮ್ಮ ಜೊತೆಗಿದೆ. ಇವರ ಎಜುಕೇಷನಲ್ ಕ್ವಾಲಿಫಿಕೇಷನ್ ಏನಂತಂದರೆ M B A Marketing and Finance from Alliance Business Academy, Bangalore. ಪ್ರತಿಷ್ಠಿತ I I M Kozhikode ಇಲ್ಲಿ one year M D P program on invest investment ಬ್ಯಾಂಕಿಂಗಲ್ಲಿ. I I M ಅಂತ ಗೊತ್ತಿದೆ ತಮಗೆಲ್ಲ, I I T, I I M ಅದರಲ್ಲಿ ಓದೋದು ಅಂತ ಹೇಳಿದ್ರೆ ಅದೇ ಒಂದು ಗ್ರೇಟ್ನೆಸ್. ಆ ಕ್ಯಾಂಪಸ್ಸಿಗೆ ಎಂಟ್ರಿ ಆಗೋದೇ ಒಂದು ದೊಡ್ಡ ಏನು ಅಪೂರ್ವವಾದಂಥ ಒಂದು ಸಾಧನೆ ಅಂತ. ಸೊ ಅವರು I I M ಕೋಯಿಕೋಡಲ್ಲಿ ಆ ಒಂದು ಕೋರ್ಸನ್ನು ಕೂಡ ಮಾಡಿದ್ದಾರೆ. ಹಾಗೆ ಬಿ ಇ ಬಯೋಟೆಕ್ನಾಲಜಿ ಫ್ರಮ್ ನಿಟೆ, ನಿಟ್ಟೆಯಲ್ಲಿ ಬಯೋಟೆಕ್ನಾಲಜಿಯಲ್ಲಿ ಇಂಜಿನಿಯರಿಂಗ್ ಕೂಡ ಮಾಡಿದ್ದಾರೆ. ಬಿಸ್ನೆಸ್ ಇಂಟ್ರೆಸ್ಟ್ ಅವರು. Currently is the fourth generation businessman serving as a partner at P B Abdul Hameed and Sons firm involved in trading of spices. ನಮಗೆಲ್ಲ ಗೊತ್ತಿದೆ ಸ್ಪೈಸ್ ಕಿಂಗ್ ಇವತ್ತು P B Abdul Hameed and Sons ಏನಿದೆ ಅದರ ಪಾರ್ಟ್ನರ್ ಆಗಿ ಇವತ್ತು Business ಮಾಡ್ತಾ ಇದ್ದಾರೆ. Partner at W W W dot Mangalore spice dot com, partner at Emdoc Studios. Yes, ಈ ಮೂರು ಬಿಸ್ನೆಸ್ನಲ್ಲಿ ಅವರು ತನ್ನನ್ನು ತೊಡಗಿಸಿಕೊಂಡಿದ್ದಾರೆ. ಅವರ ಫ್ಯಾಮಿಲಿ ಬಗ್ಗೆ ಕೂಡ ನಾನು ಹೇಳಿದ್ದೇನೆ. ಇವತ್ತು ಅತ್ಯಂತ ಕಿರಿಯ ಪ್ರಾಯದಲ್ಲಿ ಈ ಒಂದು ಮಹತ್ತರವಾದಂತಹ ಜವಾಬ್ದಾರಿಯನ್ನು ವಹಿಸಿಕೊಂಡಂತಹ ನಮ್ಮ ಪಿ ಬಿ ಅಹಮದ್ ಮುದಸ್ಸಿರ್ ಅವರಿಗೆ ತಮ್ಮೆಲ್ಲರನ್ನೂ ಸಾಕ್ಷಿಯಾಗಿಟ್ಟುಕೊಂಡು ನಾವು ಇವತ್ತು ಸನ್ಮಾನಿಸ್ತಾ ಇದ್ದೇವೆ. ಸನ್ಮಾನ ಪೀಠವನ್ನು ಇಡಬೇಕಾಗಿ ವಿನಂತಿಸ್ತಾ ಇದ್ದೇನೆ.
It is a honor today for me, thanks to my uncle, Mister Ibrahim Gadiyar sir. It's kind of an achievement when it gets acknowledged, especially when the acknowledge comes from family. It's a proud moment for myself and my family as well. And also I'm very happy looking at my dad's face, my mom's face, because it is when they are happy that you feel that, okay, something you could do, something at least, uh, you could fulfill some of their dreams. Once again, uh, I wouldn't uh, like to extend it for long, but I would like to say a few words about Mister Ibrahim Gadiyar. Uncle has been always uh, very proactive in his uh, approach, not just when it comes to business, but also when it comes to family as well. I think he has traveled around hundred and twenty countries now. And during every visit, he makes it a point to call me uh, on uh, FaceTime and just used to, like, in awe, he used to stay, tell, uh, what a beautiful place, you should travel, you should have new perspective, you should have new approach in life. Whatever we know by ourselves is too little, not something which, uh, because we come from a tier two city, Mangaluru. So the world is uh, huge out there, the opportunities are plenty, and his uh, success story itself in the last decade is something which is worth emulating as well. Thank you, Ibrahim Gadiyar sir. Thank you.
ಅಂತ ಹೇಳಿದ್ರೆ, because of this is Canara Chamber of Commerce Industries president means is a prestigious post, and our young man you know become president means the really it is very respectable thing. That is the reason I have you know made this program to felicitate him.